ಕರ್ನಾಟಕದಿಂದ ಕೇರಳ ಬಂದು ಹೆಂಗೆ ಅನಿಸ್ತಿದೆ?
ಚೆನ್ನಾಗಿ ಅನ್ನಿಸ್ತಿದೆ, ಬಟ್ ಕರ್ನಾಟಕನೇ ಚೆನ್ನಾಗಿ.
ಓಯ್, what is this? Nirmit ಮೋನೆ, ಇದು ಎಂದಡ ಇದು?
ಮಲ್ಲು ಗರ್ಲ್ಸ್.
ಹಾ ಹಾ. ಹೈ ಟ್ರ್ ಟ್ರ್. ನಿರ್ಮಿತ್ ಗಗನ್ ಸಿಕ್ಕಿದ್ರ ಯಾರಾದ್ರು ಸಿಕ್ಕಿದ್ರ? ಗುಡ್ ಮಾರ್ನಿಂಗ್, ಹಲೋ, ನಮಸ್ತೆ, ಶುಭೋದಯ. ಸೊ ನಾವು ನಮ್ಮ ಬಾಯ್ಸ್ ಇಲ್ಲಿ ನೋಡಿ, ಟೋನಿ, ಜಗ್ಗು, ಆಮೇಲೆ ಹಿಂದೆ ನಮ್ಮ ಲಾಕಿ ಇದೆ. ಸೊ ನಾವೊಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಬನ್ನಿ, ಮುಂದೆ ಹೆಂಗಿರುತ್ತೆ ಅಂತ ನೋಡೋಣ. Come on, let's go.
ನಾವಿವಾಗ ಕೇರಳ ಎಂಟ್ರೆನ್ಸ್ ಆಯ್ತಾ ಇದೀವಿ. ಸೊ ನಮ್ಮ ಬಾಯ್ಸ್ ಎಲ್ಲರೂ ಇದ್ದಾರೆ. ಒಂದು ಸ್ಮಾಲ್ ಟ್ರಿಪ್ ಹೋಗ್ತಾ ಇದೀವಿ. ನಮ್ಮ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅದೇ ನಮ್ಮ ಸಿಸ್ಟರ್ ಎಲ್ಲ ಇದ್ದಾರೆ. ಅದಕ್ಕೆ ಸೊ ಬನ್ನಿ ಫ್ರೆಂಡ್ಸ್, ಬನ್ನಿ ಹೋಗೋಣ. ಮುಂದೆ ಸುಮಾರು ಇದೆ ನೋಡೋಕೆ. ಬನ್ನಿ ಬನ್ನಿ ಹೋಗೋಣ, let's go.
High ಟ್ರ್ ಟ್ರ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸೊ ಇಲ್ಲಿ ನೋಡೋದು ಇದೊಂದು ಹನುಮಂತನ temple. On the way Kerala ರೂಟಲ್ಲಿ ಸಿಗುತ್ತೆ. ಎಲ್ಲ ಅಸೆಂಬಲ್ ಆಗಿದ್ದಾರೆ. GNX Gagan photos ತಗೊಳ್ತಿದ್ದಾನೆ. ಬನ್ನಿ, ನೆಕ್ಸ್ಟ್ ಮುಂದೆ ಹೋಗೋಣ. Come on, let's go boys and girls.
So ನಮ್ದು ಬ್ರೇಕ್ಫಾಸ್ಟ್ ಪಾಯಿಂಟ್ ಅಲ್ಲಿ ಸಿಕ್ಕಿಲ್ಲ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಫುಲ್ ರಶ್ ಇಲ್ಲ. ಸೊ ನೆಕ್ಸ್ಟ್ ಮುಂದೆ ಕೇರಳದಲ್ಲೆಲ್ಲ ತಗೊಂಡು ಅಂತ ಹೋಗ್ತಾ ಇದ್ದೀವಿ. ಬಾಯ್ಸ್ ಅಂಡ್ ಗರ್ಲ್ಸ್ ಜೊತೆಗಿದ್ದಾರೆ. ಬನ್ನಿ, ನೆಕ್ಸ್ಟ್ ಎಲ್ಲಿ ಸಿಗುತ್ತೆ ನೋಡೋಣ. ಅದೊಂದು ಡ್ರಾಪ್ ಹಾಕಿ ಮುಂದೆ ಹೋಗೋಣ.
12 seconds later.
So ನೀವು 5 ಸ್ಟಾರ್ 7 ಸ್ಟಾರ್ ಕೇಳಿರ್ತೀರಾ, ನಮ್ ನೋಡಿ 0 ಸ್ಟಾರ್ ಹೋಟೆಲ್. ಇಲ್ಲಿ ಹೋಗಿ ನೆಕ್ಸ್ಟ್ ಒಂದು ಬ್ರೇಕ್ಫಾಸ್ಟ್ ಹಾಕೊಂಡು ಮುಂದೆ ಹೋಗೋ ಪಯಣ. ನಿರ್ಮಿತಣ್ಣ, hi how is it?
ಓ hi hi, Nice nice. ಇನ್ನು ಹೋಗ್ಬೇಕು.
Jaggu ಜೊತೆ ಮೊದಲ ಪಯಣ ಹೇಗಿದೆ?
ಚೆನ್ನಾಗಿದೆ, ಹೊಸ ಗಾಡಿ ಅಲ್ವಾ? ನನ್ ಜಗ್ಗು ಪಕ್ಕದಲ್ಲಿ ನಿನ್ ಟೋನಿ ಇದೆ ನೋಡು, ಜಗ್ಗು ಟೋನಿ.
ಹೌದಾ?
ನವಗ್ರಹ ಫಿಲಂ ಮಾಡ್ಬೋದು ಪುನಃ ರೀಮೇಕ್ 2.
ಸರಿ ಆಯ್ತು, ಮಾಡೋಣ. ಸರಿ ಬನ್ನಿ, ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋಗೋಣ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು.
ಇನ್ನು ಮುಂದಿನ ಪಯಣ ಎಲ್ಲಿಗಂತ ಹೇಳ್ತೀನಿ. ಎಲ್ಲಿಗಂದ್ರೆ ತಲಚೇರಿಗೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ನಮ್ಮ ನಿರ್ಮಿತಣ ಜಗು ಜೊತೆ, ಇನ್ನೊಂದು ರಾಕಿ ಜೊತೆ ಎಲ್ಲರೂ ಹೋಗ್ತಾ ಇದ್ದೀವಿ. ಬರೀ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. Come on, let's go. ಬನ್ನಿ, ಬಾಯ್ಸ್ ಎಲ್ಲ ಮುಂದೆ ಇದ್ದಾರೆ, ನಾನು ಸ್ವಲ್ಪ ಹಿಂದೆ.
A few inches later.
ಇಲ್ಲಿ ನೋಡ್ಬೋದು ಹೇಗಿದೆ ಅಂತ, ಸೂಪರ್ ಆಗಿದೆ ಮಾತ್ರ. ವ್ಯೂ ನೋಡಿ ಹೇಗಿದೆ ಅಂತ. ಓಹೋ, ರೋಡ್ ಕಾಲ್ ಟೈಮ್ ಬಂದು 11 ಗಂಟೆ ಆಗಿದೆ. ಸೂಪರ್ ಆಗಿದೆ ಮಾತ್ರ. ಬನ್ನಿ ಮುಂದೆ ಹೋಗೋಣ, ಅಲ್ಲಿ ಹೋಗಿ ಬೋಟಿಂಗ್ ಎಲ್ಲ ತೋರಿಸ್ತೀನಿ. ಬನ್ನಿ, let's go. So ನಾವಿಲ್ಲಿರೋ ಮುತ್ತಪ್ಪ ಟೆಂಪಲ್ಗೆ ಬಂದಿದ್ದೀವಿ. ಆ ವ್ಯೂ ನೋಡಿದ್ರಲ್ಲ ಹೇಗಿತ್ತು ಅಂತ. ಬನ್ನಿ ಹೋಗೋಣ. ಓಹೋ, ಅಡಾ ಮೋನೆ, ಅಡಾ ಮೋನೆ, ನಿರ್ಮಿತ್ ಮೋನೆ, ಇದು ಎಂತಡ ಇದು?
ಮಲ್ಲು ಗರ್ಲ್ಸ್
ಹಾ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಚೆನ್ನಾಗಿದೆ ಅಲ್ಲ?
ಏಯ್ ಸಖತ್ತಾಗಿದೆ.
ಫಸ್ಟ್ ಟೈಮ್ ಕೇರಳ ಈ ಕಡೆ ಬಾರ್ಡ್ರಿಗೆ ಬಂದಿದ್ದೀವಿ. ಅದು ಹೇಳ್ದೆ ಕೇಳ್ದೆ, ಅದು ಹೇಳ್ದೆ ಕೇಳ್ದೆ.
ನೀ ಎಲ್ಲ ಫಸ್ಟ್ ಟೈಮ್ 10 ಸತಿ ಮಾಡ್ತೀಯಾ, ಆಮೇಲೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ಹೇಳ್ತೀಯ.
ಅರ್ಥ ಆಯ್ತು ಅನ್ಸುತ್ತೆ.
ಇದೇ ಆಯ್ತು, ಸರಿಯಪ್ಪ, ಆಯ್ತು ಆಯ್ತು.
ಯಾಕೆ?
ಇಲ್ಲಿ ನೋಡ್ಬೋದು, what a beautiful view. ಆಹಾ, ಬನ್ನಿ ಕಾಲ್ನ ಹಾಗೆ ಮೆಲ್ಲ ಹಾಕೋಣ. ಆಹಾ, ನಿರ್ಮಿತು
ಆಹಾ ಆಹಾ, ಸ್ನಾನ ಮಾಡ್ಬಿಡ್ಲ ಹಿಂಗೆ ವಿಡಿಯೋ ತೆಗಿ.
ಅಲ್ಲ.
Eventually.
Hey hi. So ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಬೋಟ್ ರೈಡ್ ಹೋಗುವ ಅಂತ ಪ್ಲಾನ್ ಹಾಕಿದೀವಿ. ಬನ್ನಿ ಬೋಟಲ್ಲಿ ಸಿಗ್ಬಾ ಮುಂದೆ. ಗಗನ್ ಸಿಕ್ಕಿದ್ರೆ ಯಾರಾದ್ರು ಸಿಕ್ಕಿದ್ರ ಬನ್ನಿ. ಇದು ಸ್ಲೋ ಅಂತೆ, ಸೊ ನಮಗೆ ಯಾವತ್ತು ಗೊತ್ತಲ್ಲ ಫಾಸ್ಟ್ ಬೇಕು. ಸೊ ಫಾಸ್ಟ್ ಆಗಿರೋ ಬೋಟಲ್ಲಿ ಹೋಗೋಣ. ನಮ್ ನಿರ್ಮಿತಣ್ಣನೇ ಕೂತ್ಕೊಬಿಟ್ಟಿದ್ದಾನೆ ಮುಂದೆ. ಇದನ್ನ ರಿವ್ಯೂ ಮಾಡ್ಲಾ ಅಂತ. ಸ್ಟೇರಿಂಗ್ ಎಲ್ಲ ಬೋಟ್ಗೆ, ಓ ಮೋಟ್ರಲ್ಲಿ ಓಡುತ್ತೆ, ಸಾರಿ ಸಾರಿ. ಸೊ ನಮ್ ಬೋಟ್ ಸ್ಟಾರ್ಟ್ ಆಯ್ತದೆ ಮೆಲ್ಲೆ. ಇಲ್ಲಿ ನೋಡ್ಬೋದು, ನಾನೇ ಫ್ರಂಟ್ ಇದ್ದೀನಿ. ಇಲ್ಲಿ ನೋಡಿ ಬ್ಯಾಕ್ ಎಲ್ಲ ಇದಾರೆ.
ಗೌತಮ್ ಗಿಡ ಎಲ್ಲ.
ಬನ್ನಿ ಹೋಗೋಣ. ಫಾಸ್ಟ್ ಆಗಿರೋ ಬೋಟು ಅಂತ ಅನ್ಕೊಂಡ್ವಿ, ಫಾಸ್ಟಾಗಿ ಹೋಯ್ತಿಲ್ಲ, ಯಾಕೆ ಅಂತ ಗೊತ್ತಾಯ್ತಿಲ್ಲ. ಸ್ಲೋ ಹೋಯ್ತಿದೆ, ಸ್ಲೋ ತಾನೇ ಹೋಯ್ತಿದೆ.
ಓ ಮತ್ತೆ
ಹಾ, ಫಾಸ್ಟೇ ಹೋಯ್ತಿಲ್ಲ.
ನಿಲ್ಸ್ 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 ನಿಲ್ಸ್.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹಂಗೊಂದು ಡೈವ್ ಹಾಕಿದ್ರೆ ಹೆಂಗಿರುತ್ತೆ? ಬರ್ತೀರಾ ಒಳಗೆ? ಹೋಯ್ತೀರಾ ಅಂದ್ರೆ ಕಮೆಂಟ್ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ಬಾಯ್ಸ್ ಎಲ್ಲ ನೀರ್ ಜೊತೆ ನೀರಾಟ ಆಡ್ತಿದ್ದಾರೆ. ನಾನ್ ನೋಡಿದ್ರೆ ವ್ಲಾಗ್ ಮಾಡ್ತಿದ್ದೇನೆ. ಏನ್ ಹೇಳೋಣ ಹೇಳಿ? ಅಷ್ಟೇ ಅಷ್ಟೇ. ಹಾ,
ನೋಡು, ಮುಂದೆ ಮುಂದೆ ನೋಡು.
ಸ್ಕೂಲಿ ಟಯರಾ?
ಅದಕ್ಕೆ ನೋಡೋಣ
ಎಲ್
ಕೇರಳ ಅಲ್ಲ, ಶಿವಮೊಗ್ಗ ನೋಡು,
ಹಿಂಗೆ ಹೋಯ್ತಾ ಹೋಯ್ತಾ ದುಬೈಗೆ ಹೋದ್ರೆ ಹೆಂಗಿರುತ್ತೆ ಅಂತ. ಹೋಗ್ಬೋದಾ?
ಈ ಸ್ಪೀಡಲ್ಲಿ ಹೋದ್ರೆ 1 ಲಕ್ಷ ಇದೆ.
ಇದೇ ನೋಡ್ತಿದ್ದೀರಲ್ಲ, ಇದೇ ಟೆಂಪಲ್. ಟೆಂಪಲ್ ಫ್ರಂಟ್ ವ್ಯೂ ಇದು. ಹೇಗಿದೆ ಅಂತ ಕಮೆಂಟ್ ಮಾಡಿ.
A few inches later.
So ಇವಾಗ ಇಲ್ಲೊಂದು ಏನೋ ಸ್ನೇಕ್ ಪಾರ್ಕ್ ಇದೆ ಅಂತ. ನಮ್ಮ ನಿರ್ಮಿತಿಗೆ ಹಾವು ಅಂದ್ರೆ ತುಂಬಾ ಇಷ್ಟ ಅಲ್ಲ, ಫಸ್ಟೇ ಗೊತ್ತಲ್ಲ. ಸೊ ನಾವಿಲ್ಲಿ ಸ್ನೇಕ್ ಪಾರ್ಕ್ಗೆ ಬಂದಿದ್ದೀವಿ. ಇಲ್ಲೇ ಬಾಯ್ಸ್ ಸ್ವಲ್ಪ ಸೋಡಾ ಗಿಡ ಎಲ್ಲ ಕುಡ್ಕೊಂಡಿದ್ದಾರೆ. ಹೋಗೋಣ. ಇದೇ ನೋಡ್ಬೋದು ಝೂನಾ, ಸ್ನೇಕ್ ಪಾರ್ಕ್ ಅಂತ ಕರ್ಕೊಂಬನ್ನಿ, ಝೂ ಅಂತ ಬರ್ದಿದ್ದಾರೆ. ಬನ್ನಿ ನೋಡೋಣ ಏನಿದೆ ಅಂತ. ಯಾರಿಗೂ ಯಾವ ಹುತ್ತದಲ್ಲಿ ಯಾವ ಯಾವ ಇರುತ್ತೆ ಅಂತ ಯಾರಿಗೂ ಗೊತ್ತು. ಬನ್ನಿ ನೋಡೋಣ. ನೋಡ್ಬೋದು ಯಾವ್ದಿದು. ಸ್ವಲ್ಪ ಕತ್ಲೆ ಇದೆ, ನಿಮಗೆ ಏನು ಕಾಣಿಸ್ತಿಲ್ಲ ಅನ್ಕೊಳ್ತೀನಿ. ಇಷ್ಟೇ ಸ್ನೇಕ್ ಪಾರ್ಕ್ ಆ್ಯಂಡ್ ಝೂ. ಈ ಮೀನು ನೋಡ್ಬೋದು, ಪಾಂಪ್ಲೆಟ್ ಥರ ಇದೆ ಇದು. ಇದು ನೋಡಿದ್ರೆ ಒಳ್ಳೆ ಮತ್ತಿ ಮೀನು ಥರ ಇದೆ, ಆದರೆ ಮತ್ತಿ ಮೀನಲ್ಲ. ಇನ್ಯಾರು
ನಮಸ್ತೆ, ಶೆಕೆಗೆ ಆಗ್ತಾ ಇಲ್ಲ ಬಾ.
ಯಾರು ಅಂತ ಕತ್ಲಲ್ಲಿ ಕಾಣಿಸಿಲ್ಲ, ಬಟ್ ಯಾರೋ ಒಬ್ಬ.
ಜಂಗಲ್ ಕ್ಯಾಟ್ ಅಂತೆ.
ಹಾಂ,
ನಮ್ಮ ಮನೆ ಸುತ್ತಮುತ್ತ ಓಡಾಡೋ ಕ್ಯಾಟ್ ಇದ್ದಂಗಿದೆ ಅದು.
ಯಾವುದು?
ಅದೇ ಕ್ಯಾಟ್.
ನೋಡಲ್ಲಿ ತಿನ್ನುತ್ತೆ ಮಲಗುತ್ತೆ.
ಎಲ್ಲ ನಿಂತಾನೆ, ಏನು ಮಾಡೋಕ್ಕಾಗುತ್ತೆ.
ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಇಲ್ಲಿ ನೋಡ್ಬೋದು ಪಾಕ್ಯುಪೈನು ಹೇಗಿದೆ ಅಂತ. ನೋಡೋಕೆ ಚೆನ್ನಾಗಿದೆ. ಅಲ್ಲೊಂದಿದೆ, ಅಲ್ಲಿ ಎರಡು ಇದೆ. ಬನ್ನಿ ನೆಕ್ಸ್ಟ್ ಏನಿದೆ ಅಂತ ನೋಡೋಣ ಬನ್ನಿ. ಈ ಕಡೆ ಖಾಲಿ ಖಾಲಿ ಇದೆ, ಏನು ಕಾಣಿಸ್ತಾ ಇಲ್ಲ. ಈ ಬೋರ್ಡಲ್ಲಿ ಎಕ್ಸಾಂಪಲ್ ಇದೆ, ಲೈವ್ ಎಕ್ಸಾಂಪಲ್. ಇಲ್ಲಿ ನೋಡ್ಬೋದು, ಮನುಷ್ಯರ ಕೈಗೆ ಮೊಬೈಲ್ ಇದೆ, ಪ್ರಾಣಿ ಕೈಯಲ್ಲಿ ಬಾಳೆಹಣ್ಣು ಇದೆ. ಇಲ್ಲಿಂದ ಇಲ್ಲಿಗೆ ಇದೆ ಲೈಫ್. ಇದಲ್ಲ, ಎರಡೇ ಇದೆ ಅನ್ಸುತ್ತೆ. ಇಲ್ಲೇ ಇದೆ, ಇಲ್ಲಿ ನನಗೆ ತೋರಿಸ್ತೀನಿ. ಈ ಕಡೆ ಓಡ್ತಿದೆ, ಓಡೋಯ್ತು ಇಲ್ಲೇ ಅಂತೂ. ಹೆಂಗೆ? ಹಾಂ, ಆಯ್ತು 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 ಆಯ್ತು. ಕಿರ್ಚೋದೆಲ್ಲ ಬೇಡ, ಓಕೆನಾ? ಆಯಿತಾ? ಇಲ್ಲಿರ್ಬೋದು, ಇಲ್ಲೂ ಇದೆ. ಸರಿ ಆಯಿತು, ಬನ್ನಿ ನೆಕ್ಸ್ಟ್ ನಿಮ್ಮಲ್ಲಿಗೆ ಹೋಗೋಣ ಬನ್ನಿ. ಇಲ್ಲಿ ನೋಡ್ಬೋದು, ಇದೇನಂತ ನನ್ನ ಫ್ರೆಂಡ್ಸಿಗೆ ಗೊತ್ತು. ನನ್ನ ಕಾಲದಲ್ಲಿ ನನ್ನ ಏನೋ ಕರಿತಿದ್ರು, ಅದೇ ಅದು.
ಯಾವ್ದದು? ಯಾವ ರಾಷ್ಟ್ರೀಯ ಪಕ್ಷಿ?
ಅವನಿಗೇನು ಬರಲ್ಲ, ಸುಮ್ಮನೆ ನೀನು ಅವ್ನ ಮಾತು ಕೇಳಿ ಕೆಟ್ಕೊಳ್ತೀಯ.
ಬಾ ಹೋಗು ಹೋಗು.
CS ಅಲ್ಲಿ C++ ಇದೆ, ಜಾವಾ ಇದೆ, ಪೈಥಾನ್ ಇದೆ. ಬಟ್ ಆ ಪೈಥಾನ್ಗಿಂತ ಈ ಪೈಥಾನ್ ಹೇಗಿದೆ ಹೇಳೋದೇನೆ?
ಚೆನ್ನಾಗಿದೆ.
ಜೋರಾಗಿ ಹೇಳ್ಬೇಕು, ನೀನು ನಮ್ಮ ಹುಡ್ಗ.
ಸೂಪರ್.
ಎಲ್ಲರೂ ನೋಡಿ ಕಮೆಂಟ್ ಹಾಕ್ತಾರೆ ಗೊತ್ತಾ? ಹಾಂ, ಇಲ್ಲಿ ನೋಡಿದ್ರೆ ನಿಮಗೆ ಸ್ನೇಕೆ ಕಾಣ್ತಿಲ್ಲ, ಬಟ್ ನಿಮಗೆ ಸ್ನೇಕ್ ತೋರಿಸ್ಕೊಡ್ತೀನಿ ಎಲ್ಲಿದೆ ಅಂತ. ಇಲ್ಲಿ ನೋಡಿ ಕಾಣಿಸ್ತಿದೆ, ಇದೇ ಸ್ನೇಕ್. ಇದ್ರ ಹೆಸರು ಬಂದ್ಬಿಟ್ಟು ವೇನ್ ಸ್ನೇಕ್. ವೇನ ವೈನಾ ಇನ್ನೂ ಇದೆ, ಇಲ್ಲೂ ಕಾಣಿಸ್ತಿಲ್ಲ, ಬಟ್ ನಿಮ್ಗೆ ತೋರಿಸ್ತೀನಿ ನಾನು ಝೂಮ್ ಮಾಡಿ. ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿ ನೋಡ್ಬೋದು, ಅಲ್ಲಿ ಕಾಮನ್ ಉಲ್ಫ್ ಸ್ನೇಕ್ ಅಂತ. ಎಲ್ಲಿದೆ ಐಡೆಂಟಿಫೈ ಮಾಡ್ತೀರಾ? ತೋರಿಸ್ತೀನಿ ನೋಡಿ, ಇಲ್ಲಿದೆ, ಕಾಣಿಸ್ತಿದ್ಯಾ? ಮುಂದೆ ನೆಕ್ಸ್ಟ್ ಯಾವುದಿದೆ ನೋಡೋಣ. ಹಂಪ್ ನೋಸ್ ವೈಪರ್ ಕಾಣಿಸ್ತಿದ್ಯಾ? ಅಲ್ಲಿ ನೋಡಿ ಕಾಣಿಸ್ತಿದೆ.
ಇದು ನಂಗೆ ದೇವರಣೆ ಕಾಣಿಸ್ತಾ ಇಲ್ಲ. ಬನ್ನಿ, ಇದೂ ಕಾಣಿಸ್ತಾ ಇಲ್ಲ. ಮುಂದೆ ಹೋಗೋಣ. ನಿರ್ಮಿತ್, ಅದೇನದು?
ಓ ಓ King cobra. ಇದು ಕಾಮನ್ ಆಗಿ ಒಟ್ಟೊಟ್ಟಿಗೆ ಯಾವ್ದು ಹಾವನ್ನ ಬಿಡಲ್ಲ ಇದ್ರ ಜೊತೆ.
ಹಾಂ ಹಾಂ ಹಾಂ, ಸಿಂಗಲ್ ಆಗಿ ಬರುತ್ತಾ?
ಸೊ ಸಿಂಗಲ್ ಆಗಿ ಬಿಟ್ಬಿಟ್ರೆ ಇದು ಒಂಥರ ಕಿಂಗ್ ಇದು, ಹಾವಿನ ರಾಜ. ಹಾ.
ಸರಿ, ಇದೇನೋ ಸಿಂಗಲ್ ಆಗಿ ಬರುತ್ತಂತೆ ಕಿಂಗ್ ಕೊಬ್ರಾ. ಸಿಂಗಲ್ ಆಗಿ ಸಿಕ್ಕಿದ್ರೆ ಮಾತಾಡಿಸಿ. ಕೊಬ್ರಾ ಬಾಯ್ ಬಿಡ್ತದೆ ನೋಡಿ, ಹಾ ಅಂತ ಮಾಡ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಮೊಸಳೆ, ಕ್ರೊಕೊಡೈಲ್. ಕ್ರೊಕೊಡೈಲ್ ಬೇರೆ, ಅಲಿಗೇಟರ್ ಬೇರೆ, ಎರಡೂ ಒಂದೇ ಒಂದೇ ಅಲ್ಲ. ಇದು ಕ್ರೊಕೊಡೈಲ್, ಆ ಕಡೆ ಇರೋದೇ ಅಲಿಗೇಟರ್, ಅದ್ರೊಳಗಿರೋದು, ಅದ್ರೊಳಗಿದೆ it's alligator.
6.5 hours later.
So ಇವಾಗ ಸ್ನೇಕ್ ಪಾರ್ಕಿಂದ ಡೈರೆಕ್ಟ್ ತಲಚೇರಿಗೆ ಬಂದಿದ್ದೀವಿ. ಇವಾಗ ಒಂದು ಮಧ್ಯಾಹ್ನ ಊಟ ಹಾಕೊಂಡು ಇಲ್ಲಿ ವ್ಯೂ ನೋಡಿ ಹೇಗಿದೆ ಅಂತ. ಗಗನ ಗಗನ, ಆ ಸಾಗರ ದಾಟ್ಕೊಂಡು ಹೋಗುವ, ನಿಂಗೆ ಸಿಗೋಳು ಸಿಕ್ಕೇ ಸಿಗ್ತಾಳೆ. ಹಾ ಸರಿ,
Later that same evening.
ಅದ್ಭುತ ವ್ಯೂ ನೋಡ್ಬೋದು ಹೇಗಿದೆ ಅಂತ, ಸೂಪರ್ ಆಗಿದೆ ಮಾತ್ರ. ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯ್ತಾ. ಸರಿ, ಇವಾಗ ಪೆಟ್ರೋಲ್ ಹಾಕ್ಕೊಂಡು ಮಾಯೆಗೆ ಹೋಗಿ ಹಾಗೆ ವಿರಾಜಪೇಟೆಗೆ ರಿಟರ್ನ್ ಹೊಡಿಯೋ ಸಮಯ, ಬನ್ನಿ ಹೋಗೋಣ. Yo boys and girls, Tony in ಸಮುದ್ರ ಬಾಯ್ಸ್, ನೋಡಿ ಹೇಗಿದೆ ಅಂತ. ಹೆಂಗ್ ತಗೊಂಡು ದುಬೈಗೆ ಹೋದ್ರೆ ಹೆಂಗಿರುತ್ತೆ ಅಂತ, ಹೋಗೋದಾ ಅಂತ. ಹಾ ನೋಡಿ ಹೇಗಿದೆ ಅಂತ, ಬನ್ನಿ ಸೈಡಲ್ಲಿ ಹಾಕೋಣ.
Tomorrow.
So good morning boys and girls, vlog ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಟ್ರಿಪ್ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. So this was a small trip for you guys. Until see you, bye bye. This is AD Vlogs signing off. Tata.